ಕೆಐಎಡಿಬಿ ಅಧಿಕಾರಿಗಳ ವಿರುದ್ಧ ರೈತರು ನ್ಯಾಯಕ್ಕಾಗಿ ಉಪವಾಸ ಸತ್ಯಾಗ್ರಹ ಮಾಡುತ್ತಿದ್ದಾರೆ. vijayapura ಜಿಲ್ಲೆಯ ಕೊಲ್ಹಾರ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಕೋಲಾರ ತಾಲೂಕು ಭೂ ಹಿತರಕ್ಷಣಾ ನಿರಾಶ್ರಿತರ ಸಂಘ ಹಾಗೂ ಮುಳವಾಡ ಗ್ರಾಮದ ಸುತ್ತಮುತ್ತಲಿನ ರೈತರು ಸತ್ಯಾಗ್ರಹವನ್ನ ನಡೆಸುತ್ತಿದ್ದಾರೆ. ಕೆಐಎಡಿಬಿ ಧಾರವಾಡ ಇಲಾಖೆಯವರು ಕೈಗಾರಿಕಾ ಉದ್ದೇಶಕ್ಕಾಗಿ 2010ರಲ್ಲಿ ಮುಳವಾಡ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ 4318.10 ಎಕರೆ ಭೂಸ್ವಾಧೀನಪಡಿಸಿಕೊಂಡಿದ್ದಾರೆ. 3230.03 ಎಕರೆಗೆ ಹೊಸ ಭೂಸ್ವಾಧೀನ ಕಾಯ್ದೆ ಪ್ರಕಾರ ಅವಾರ್ಡ್ ಮಾಡಿ ರೈತರಿಗೆ ಒಂದೇ ಕಂತಿನಲ್ಲಿ ಪರಿಹಾರವನ್ನ ವಿತರಣೆ ಮಾಡಬೇಕು. ಹಂತ ಹಂತವಾಗಿ ಪರಿಹಾರವನ್ನ ವಿತರಣೆ ಮಾಡೋದ್ರಿಂದ ರೈತರಿಗೆ ಮೋಸವಾಗಿದೆ. ಸಂಪೂರ್ಣ ಪರಿಹಾರವನ್ನ ಕೊಡದೆ ಪಹಣಿಯಲ್ಲಿ ರೈತರ ಹೆಸರನ್ನ ತಿದ್ದುಪಡಿ ಮಾಡಿದ್ದಾರೆ. ಜಮೀನು ಕಳೆದುಕೊಂಡಂತಹ ರೈತರ ಮಕ್ಕಳಿಗೆ ನೌಕರಿ ನೀಡಬೇಕು ಮತ್ತು ನ್ಯಾಯಯುತ ಪರಿಹಾರವನ್ನ ವಿತರಿಸಬೇಕು ಅಂತ ರೈತರು ಆಗ್ರಹಿಸಿದರು.
10ರಲ್ಲಿ 4318 ಎಕರೆಯನ್ನು ಅಕ್ವೈರ್ ಮಾಡಿಕೊಂಡು 2012ರಲ್ಲಿ ಕೈ ಬಿಟ್ಟರು. ಅದನ್ನು ಅಧಿಸೂಚನೆ ಹಿಂಪಡೆದು ಹೊಳ್ಳಿ 3230 ಎಕರೆಗೆ ಏನೈತಿ ಅವಾರ್ಡ್ ಮಾಡಿಲ್ಲ, ಜನರಲ್ ಅವಾರ್ಡ್ ಇಲ್ಲ, ಕನ್ಸಲ್ಟ್ ಅವಾರ್ಡ್ ಇಲ್ಲ. ರೈತರಿಗೆ 100 ರೂಪಾಯಿದ ಎರಡು ಬಾಂಡ್ಗಳನ್ನು ತೊಗೊಂಡು ಪರಿಹಾರ ವಿತರಿಸ್ಕೋತ ಬಂದರು. ಮುಂದೆ ಖರಾಬ್ ನೆಲಕ್ಕೂ ಪೇಮೆಂಟ್ ಕೊಡ್ತಿಲ್ಲ, ಆಮೇಲೆ ಮಾಲ್ಕೀಸು ಪೇಮೆಂಟ್ ಮಾಡ್ತಾ ಇಲ್ಲ. ನಿಮಗೆಲ್ಲ ಆಗೈತೆ, ಈಗ ಹಳಿ ಆ್ಯಕ್ಟ್ನಾಗ ನಾವು ದುಡ್ಡು ಕೊಟ್ಟಿವಿ, ಹೊಸ ಆ್ಯಕ್ಟ್ನೂ ಮಾಡಿಲ್ಲ ಇವರು. ಅದಕ್ಕೆ ನಮ್ಗೇನೈತಿ 2013 ಆ್ಯಕ್ಟ್ ಪ್ರಕಾರ ನಮಗೆ 20-24 ಲಕ್ಷ ಪೇಮೆಂಟ್ ಬರಬೇಕಾಗಿತ್ತು. ಆ ಪೇಮೆಂಟ್ ನಮ್ಗೆ ಕೊಡಬೇಕು. ಮತ್ತು ನಮ್ದು ಏನು ಮಾಲ್ಕೀಸ್ ಪೇಮೆಂಟ್ ಅದಾವೆ ಎಲ್ಲ ಕೊಡಬೇಕು. ಮತ್ತು ಒಬ್ಬ ಭೂಮಿ ಕಳ್ಕೊಂಡ ರೈತನ ಮಕ್ಕಳಿಗೆ ನೌಕರಿ ಕೊಡ್ಬೇಕಂತೇಳಿ ಸಂವಿಧಾನದಾಗ ಐತಿ, ಮತ್ತು ಅದನ್ನು ಕೊಟ್ಟಿಲ್ಲ ಇವರು. ಮತ್ತು ಅದಕ್ಕೆ ಈಗ ನಮ್ಮ ಪರಿಹಾರ ಒಂದು ವೇಳೆ ಕೊಡದೇ ಇದ್ದರೆ ನಾವು ಮುಂದೆ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ಈ ಹೋರಾಟದ ಮೂಲಕ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ.
ಯಾವುದೂ ಪರಿಹಾರ ಕೊಟ್ಟಿಲ್ಲ ನಂಗೆ ಇಲ್ಲಿ.
ಪರಿಹಾರ ಒಂದು 7.5 9.5 ಪರಿಹಾರ ಕೊಟ್ಟಿದ್ದಾರೆ 75% ಜನಕ್ಕೆ.
ಹ್ಞೂ
ಆದರೆ ಮಾಲ್ಕಿಸ್ ಪೇಮೆಂಟ್ ಬಂದಿಲ್ಲ ಇನ್ನೂವರೆಗೆ.
ಹ್ಞೂ
ಪೂರ ನಮ್ಮ ಮಾಲ್ಕಿಸ್ ಪೇಮೆಂಟ್ ಬರಬೇಕು. ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿಲ್ಲ ರೀ ಇವ್ರು. ಕನ್ಸಲ್ಟ್ ಅವಾರ್ಡ್ ಥರ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿಲ್ಲ. ಹಂತ ಹಂತವಾಗಿ ಇನ್ನೂ 2015ರಿಂದ 2026ರವರೆಗೆ ಇನ್ನೂ ಪೇಮೆಂಟ್ ಕೊಡ್ತಾ ಇದ್ದಾರೆ. ಇನ್ನೂ ಪೇಮೆಂಟ್ ಕೊಡ್ಬೇಕು ರೀ ಅವರು. ಅಂದ್ರೆ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿದ ರೈತ ಎಲ್ಲ ಹೋಗಿ ಭೂಮಿ ಅದು ಹಿಡಿತಿದ್ದ, ಎಲ್ಲ ಅವ್ರ ಮಕ್ಕಳಿಗೆ ಏನೋ ಒಂದು ದೊಡ್ಡ ಶಿಕ್ಷಣ ಕಳಿಸ್ತಿದ್ದ, ಮನೆ ಕಟ್ತಿದ್ದ. ಈಗೇನೋ ಹಂತ ಹಂತವಾಗಿ ಪೇಮೆಂಟ್ ಕೊಟ್ಟಿಂದ ಅವ್ನು ರೈತ ತನ್ನ ಸಂಸಾರಕ್ಕೆ ಹಾಕೊಂಡು ಬಳಸೊಂದು ಬಿಟ್ಬಿಟ್ಟಾನ. ಈಗ ಹೆಂಗಂದ್ರೆ ನಾಯಿ ಪಾಡಾಗಿಬಿಟ್ಟೈತೆ ರೈತನ ಬಾಳೆ. ಈಗ ಆ ಸ್ಟೇಜಿಗೆ ತಂದು ಇಟ್ಬಿಟ್ಟಾರೆ ಇವ್ರು KIADB ಅವರು, ಸರ್ಕಾರದವರು.
ಹ್ಞೂ ಹ್ಞೂ
ದಯ ಕೇಳ್ಕೊಳ್ತಾ ಇದೀವಿ, ನಮಗೊಂದು ನ್ಯಾಯ ಸಿಗಬೇಕಂತ ಹೇಳಿ ನಾವು ಈ ಹೋರಾಟದ ಮೂಲಕ ಕ್ಲಿಯರ್ ಆಗಿಲ್ಲ.
ಹ್ಞೂ ಇನ್ನೂ ಎಷ್ಟು ಬಾಕಿ ಉಳಿದಿದ್ರಿ?
ಇನ್ನು 75% ಬಾಕಿ ಐತ್ರಿ. ಅಂದ್ರೆ ನಮ್ಗೆ 13 ಆ್ಯಕ್ಟೇ ಮಾಡಿಕೊಟ್ಟಿಲ್ಲ ಇವರು. ಈ ಭೂಮಿಗೆ ಅವಾರ್ಡೇ ಮಾಡಿಲ್ಲ. 3230 ಎಕರೆ 3 ಗುಂಟೆಗೆ ಅವಾರ್ಡೇ ಮಾಡಿಲ್ಲ. ಜನರಲ್ ಅವಾರ್ಡು ಇಲ್ಲ, ಕನ್ಸರ್ಟ್ ಅವಾರ್ಡು ಇಲ್ಲ.
ಹ್ಞೂ
ಅವಾರ್ಡ್ ಮಾಡದೆ ಇದನ್ನು ಒಂಥರ ಫೋರ್ಜರಿ ಮಾಡಿ ರೈತರಿಗೆ ಮೋಸ ಮಾಡಿ ಭೂಮಿ ತೊಗೊಂಡಾರ ಇವರು.
ಹ್ಞೂ ಹ್ಞೂ
ಅಧಿಕಾರಿಗಳು ಏನಂತಾರೆ, ಇದಕ್ಕೆ ಮಾಡ್ತೀವಿ ಮುಂದೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕೊಂಡು ಆ ಫ್ಯಾಕ್ಟ್ರಿಗಳು ಮಾರಕತ್ ಬಿಟ್ಟಾರ. ಈಗ ಒಂದೊಂದು ಎಕರೆ ಒಂದೊಂದು ಎಕರೆ ಲ್ಯಾಂಡ್ ಮಾಡಿ 62 ಲಕ್ಷ 70 ಲಕ್ಷಕ್ಕೆ ಲ್ಯಾಂಡ್ಗಳು ಮಾರ್ಕೊಳಕತ್ತಾರ.
ಓಕೆ, ನಿಮ್ಮ
KIADB SLO ಧಾರವಾಡದವ್ರು ರೀ.
ಹ್ಞೂ ಹ್ಞೂ
ಅವ್ರು ಇದಕ್ಕೆ ಇಲ್ಲ, ನಿಮ್ಮದು ಫೋರ್ಜರಿ ಆಗಿದೆ, ಡಿ ನೋಟಿಫಿಕೇಶನ್ ಆಗಿದೆ 1200 ಎಕರೆ, ಆ 1200 ಎಕರೆ ನಿಮ್ಗೆ ನ್ಯಾಯ ಸಿಗ್ತೈತಿ, ನೀವು ಹೋರಾಟ ಮಾಡಿರಿ ಅಂತ ಹೇಳಿ ಅವರು ನಮ್ಗೆ ಹೇಳ್ತಾರೆ. ಮತ್ತು ಅವ್ರ ಕಡೆ ಸಣ್ಣ ಅಧಿಕಾರಿಗಳಾಗ್ತಾರೆ, ಮೇಲಿನ ಅಧಿಕಾರಿಗಳು ಹೇಳಿದಾಗ ಅವ್ರು ಮಾಡೋರು ಪರಿಹಾರ ಇದು ಮಾಡೋರು. ಅದಕ್ಕೆ ನಮ್ಗೇನೈತಿ ಪೂರ್ಣ ಪ್ರಮಾಣದ ಪರಿಹಾರ ಬರುತ್ತೆ, ನಾವು ಹೋರಾಟ ಮಾಡೋರಿ, ಮುಂದುವರ್ಸೋರಿ. ಇದನ್ನು ಜಮೀನು ಬಿಡಬೇಕು ಅಂತ ನಮ್ಮ ಪರಿಹಾರ ಪೂರ್ಣ ಪ್ರಮಾಣ ಪರಿಹಾರ ಕೊಡಬೇಕು.
ಹ್ಞೂ.
13 ಆ್ಯಕ್ಟ್ ಪ್ರಕಾರ 20-24 ಲಕ್ಷ. ಒಂದು ವೇಳೆ 20-24 ಲಕ್ಷ ಕೊಡಲಿಲ್ಲ ಅಂದ್ರೆ ಅಕ್ವೈರ್ ಮಾಡ್ಕೊಳ್ಳುವಂಥ ಜಮೀನುಗಳಲ್ಲಿ ಎಲ್ಲ ಫ್ಯಾಕ್ಟ್ರಿಗಳು ಬಂದ್ ಮಾಡ್ತೀವಿ ಮತ್ತು ರೋಡ್ಗಳಿಗೆ ನೇಗಿಲಿ ಹಚ್ತೀವಿ ನಾವು, ಫ್ಯಾಕ್ಟ್ರಿ ನೇಗಿಲಿ. ಈ ಮುಖಾಂತರ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಎಲ್ಲ ಇದು ಹೋರಾಟ, ಇದನ್ನು ಪರಿಹಾರ ಸಿಗೋವರೆಗೂ ಹೋರಾಟ ಮುಂದುವರಿದು.
ಹಾಂ, ಹೋರಾಟ ಮುಂದುವರಿಯುತ್ತೆ ಪರಿಹಾರ ಸಿಗೋರಿಗೆ.
ಹ್ಞೂ ಹ್ಞೂ ಸರಿ, ತಮ್ಮ ಹೆಸ್ರು?
ಮುಳವಾಡ ಗ್ರಾಮದ ಉಪಾಧ್ಯಕ್ಷ ಬಸವರಾಜ್ ಬೀಳಗಿ.
ಇವತ್ತು ನಾವು ಮಾಧ್ಯಮದವ್ರ ಮೂಲಕ ಏನು ತಿಳ್ಸಾತ್ತೀವಪ್ಪ ಅಂದ್ರೆ, ಇವತ್ತು ನಮ್ಮ ರೈತರು ತಹಸೀಲ್ದಾರ್ ಆಫೀಸ್ನಾಗ ಧರಣಿ ಕುಂತು ಇವತ್ತು 3 ದಿವಸ ಆತು. ಇದು ಹೋರಾತ್ರಿ ಧರಣಿ ನಡೆದತ್ತಿ. ಇವತ್ತು ಕೂಡ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ಚುನ್ನಪ್ಪಣ್ಣ ಪೂಜಾರಿ ಅವ್ರ ಬಣದಿಂದ ನಾವು ಕೂಡ ನಮ್ಮ ರೈತರಿಗೆ ಇವತ್ತು ಸಪೋರ್ಟ್ ಮಾಡ್ಯೆವು. ಇವತ್ತು ಏನಾಗಬೇಕಾಯ್ತಪ್ಪ ಅಂದ್ರೆ, ಸುಮಾರು 10 ವರ್ಷ 2010ರಿಂದ ಇಲ್ಲಿವರೆಗೂ ನಮ್ಮ KRB ಏನು ಮುಳವಾಡ ಗ್ರಾಮ ಇರಲಿ, ಇವತ್ತು ಮಲ್ಗಾನ್ ಇರಲಿ, ಕಲಬುರ್ಗಿ ಇರಲಿ, ಏನು ಜಮೀನು ಕಳ್ಕೊಂಡಾರ ಅವ್ರಿಗೆ ಇನ್ನೂ ಸರಿಯಾಗಿ ಪರಿಹಾರ ಬಂದು ಮುಟ್ಟಿಲ್ಲ. ಅದಕ್ಕಾಗಿ ಇವತ್ತು ಅದು ಪೂರ್ಣಗೊಳ್ಬೇಕು. ಅಲ್ಲಿವರೆಗೂ ನಾವು ಎದ್ದು ಹೋಗೋದಿಲ್ಲ ಏನು ಇವತ್ತು ನಮ್ಮ ರೈತರು ಬಂದು ಇಲ್ಲಿ ತಹಸೀಲ್ದಾರ್ ಆಫೀಸ್ನಾಗ ಗಟ್ಟಿ ಕೂತಾರೆ. ಇವತ್ತು ತಂಡಿ ನಡಗ ಏನು ಬಿಟ್ಟು ಎಲ್ಲ ಚಳಿ ಬಿಸಿಲು ಏನು ಅನ್ಲಾರ್ದ ಇವತ್ತು ಕೂತಾರ. ಅದಕ್ಕೆ ನಾವು ಕೂಡ ಇವತ್ತು ಅವರಿಗೆ ಭಾಗವಹಿಸೇವು. ನಾವು ಕೂಡ ಸಂಪೂರ್ಣ ಇದು ಎಲ್ಲಿಪ್ಪ ಅಂದ್ರೆ ಬಂದ ಎಲ್ಲ ಸಂಬಂಧಪಟ್ಟ ಅಧಿಕಾರಿ, ಇವತ್ತು ವಿಶೇಷ ಅಧಿಕಾರಿ ಭೂ ಸ್ವಾಧೀನ ಬೆಂಗಳೂರು ಇರಲಿ, ಇವತ್ತು SL office Dharwad ಇರಲಿ, ಇವತ್ತು ಸಂಬಂಧಪಟ್ಟಂಥ ನಮ್ಮ ಬಿಜಾಪುರ ಜಿಲ್ಲೆ ಜಿಲ್ಲಾಧಿಕಾರಿ ಅವರು ಇರಲಿ, ತಕ್ಷಣ ಇದಕ್ಕೆ ಭಾಗವಹಿಸಿ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ಕರೆಸ್ಕೊಂಡು ಈ ರೈತರನ್ನು ಸಭೆ ಮಾಡಿ ಈ ಹೋರಾಟನ ಹಿಂದಿಕ್ಕಬೇಕಪ್ಪ ಅಂದ್ರೆ ರೈತರಿಗೆ ಇವತ್ತು ಪರಿಹಾರನ ಕೊಡಿಸ್ಬೇಕಂತೇಳಿ ಮಾಧ್ಯಮದವ್ರ ಮೂಲಕ ಇವತ್ತು ತಿಳ್ಸಕತ್ತೇವು. ಈ ಹೋರಾಟಕ್ಕೆ ಏನಾದರೂ ಅವ್ರು ಭಾಗವಹಿಸಲಿಲ್ಲ, ಮಧ್ಯಸ್ಥಿತಿ ವಹಿಸಲಿಲ್ಲ ಅಂದ್ರೆ ನಾವು ಇನ್ನೂ ಹೆಚ್ಚಿನ ಸಂಖ್ಯೆ ಒಳಗೆ ನಮ್ಮ ರೈತರೆಲ್ಲ ಸೇರಿಕೊಂಡ, ಯಾಕಂದ್ರೆ ಸುಮಾರು ಒಂದು ಸಾವಿರಾರು ಸಂಖ್ಯೆಯಲ್ಲಿ ಜನ ನಾವು ರೈತರು ಇವತ್ತು ಭೂಮಿಯನ್ನು ಕಳ್ಕೊಂಡೆವು. ಎಲ್ಲ ಸೇರಿ ಇವತ್ತು ಹೆದ್ದಾರಿಗೆ ಇಳಿಯುವಂಥ ಸಂದರ್ಭ ಆಗ್ಬೇಕಂತೇಳಿ ಮಾಧ್ಯಮದವ್ರ ಮೂಲಕ ಸರ್ಕಾರಕ್ಕೆ ಮತ್ತು ಜಿಲ್ಲಾಧಿಕಾರಿಯವರು ಕೂಡ ಎಚ್ಚರಿಕೆ ಕೊಡಾಕತ್ತೇವೆ ಇವತ್ತು ನಿಮ್ಮ ಮೂಲಕ ಸಾಹೇಬ್ರ.
ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ. ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ರೈತರಿಗೆ ಮೋಸ ಮಾಡುವಂತ ಕೆಡಿಬಿಗೆ ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ.
ನನ್ನ ಸುಂದರವಾದ ಪುಟಿ. ಪಾಪಾ.
ಆ <laughs> ಬಾಮ.
ಇದು ಹಲ್ದಿಗಲ್ವೇ?
ಆ, ಇದು ಮೆಹಂದಿ.
ಇದು
ಅದು ರಿಸೆಪ್ಷನ್ಗೆ.
ಇದು ಯಾವುದಕ್ಕೆ? For me?
Sultan Diamonds and Gold. Your life, your moments. Treasure the golden moments of your life.